ಕರ್ನಾಟಕ_ಶಾಸ್ತ್ರೀಯ_ಸಂಗೀತ_ಪ್ರಾಥಮಿಕ_ಹಂತ_(ಜ್ಯೂನಿಯರ್), ಶಾಸ್ತ್ರವಿಭಾಗ_ಪತ್ರಿಕೆ, ಅಧ್ಯಾಯ 1 ಸಂಗೀತದ ಹಿರಿಮೆ. ಮಾನವ ಕೋಟಿಗೆ ಪರಮಾತ್ಮನು ಕರುಣಿಸಿರುವ ವರಪ್ರಸಾದವೇ ಸಂಗೀತ. ಮಾನವನ ಆನಂದಕ್ಕೆ ಕಲೆಯೇ ಸಾಧನ. ಕಲೆಯು ಮನುಷ್ಯ ಜೀವನದ ಅವಿಭಾಜ್ಯ ಅಂಗ. ಅದರಲ್ಲೂ ಲಲಿತ ಕಲೆಗಳು ಮಾನವ ಸಂಸ್ಕೃತಿ ಸಾಕಾರದ ದ್ಯೋತಕ. ಲಲಿತ ಕಲೆಗಳಲ್ಲಿ ಶ್ರೇಷ್ಠವಾದುದು ಸಂಗೀತ. ಕಲೆಗಳಲ್ಲಿ ಸಂಗೀತಕ್ಕೆ ಮೊದಲನೆಯ ಸ್ಥಾನ. ಸಂಗೀತವು ಹೃದಯದ ಭಾಷೆ. ಮಾನವನ ಭಾವನೆಗಳಿಗೆ ಸಂಗೀತ ಸ್ಪಂದಿಸುತ್ತದೆ. ಗಾನಕ್ಕೆ ಇಡೀ ಜಗತ್ತು ಸ್ಪಂದಿಸುತ್ತದೆ. ಪಂಡಿತ, ಪಾಮರ, ಶಿಶು, ವೃದ್ಧರು, ಪಶು, ಪಕ್ಷಿ ಸಮಸ್ತರಿಗೂ ಸಂಗೀತ ಪ್ರಿಯವಾಗುವ ಕಲೆ. ಆದುದರಿಂದಲೇ ಶಿಶುರ್ವೇತ್ತಿ ಪಶುರ್ವೇತ್ತಿ ವೇತ್ತಿ ಗಾನ ರಸಂ ಘಣಿ ಎಂಬುದಾಗಿ ನಾಣ್ಣುಡಿಯುಂಟು. ಇದು ಮನುಷ್ಯನಿಗೆ ಪರಮಾತ್ಮನ ಬಳುವಳಿ ಎನ್ನಬಹುದು. ಸಂಗೀತವು ಸಮಾಜದ ಎಲ್ಲ ಸ್ತರಗಳಲ್ಲೂ ಮುಖ್ಯ ವಾಹಿನಿಯಾಗಿ ಸಾಂಸ್ಕೃತಿಕ, ಸಾಮಾಜಿಕ, ಭೌತಿಕ ರಂಗದಲ್ಲೂ ನೆಲೆ ನಿಂತು ಜೀವ ಜೀವಿಗಳನ್ನು ಬೆಸೆಯುವ ಸೇತುವೆಯಾಗಿದೆ. ಸಂಗೀತವೆಂಬುದು ಎಲ್ಲರಿಗೂ ಆಹ್ಲಾದಕರವಾದ ಧ್ವನಿ ವಿಶೇಷ ಹಾಗೂ ವಿದ್ಯೆ. ಇದರಲ್ಲಿ ಸಾಮಾನ್ಯವಾಗಿ ಒಂದಲ್ಲ ಒಂದು ರೀತಿ ಎಲ್ಲರಿಗೂ ಅಭಿರುಚಿ ಇರುತ್ತದೆ. ಹಾಡಬೇಕೆಂಬ ಹಂಬಲವೂ ಇರುತ್ತದೆ. ನಮ್ಮ ದೇಶದಲ್ಲಿ ಇದು ಬಹಳ ಪ್ರಾಚೀನವಾದ ಕಲೆ. ಭಾರತೀಯ ಸಂಗೀತವು ಭಾರತೀಯ ಇತಿಹಾಸದ ಒಂದು ಫಲ. ಅದರ ಸನಾತನತ್ವವು ವಿಶಿಷ್ಟವಾದುದು. ಅದು ಪುರಾತನ ಕಾಲದಿಂದ ಇಂದಿನವರೆಗೆ ವಿಕಾಸಗೊಂಡು ಬಂದಿರುವ ದೀರ್ಘವಾದ ಇತಿಹಾಸವುಳ್ಳ ಕಲೆ. ಮಾನವನು ತನ್ನ ಭಾವನೆಯನ್ನು ಅಭಿವ್ಯಕ್ತಪಡಿಸುವ ಮಾಧ್ಯಮವೇ ಕಲೆ. ಕಲೆಯು ಮಾನವನ ಮನಸ್ಸನ್ನು ಸಂಸ್ಕರಿಸುತ್ತದೆ. ಕಲೆಯ ಮೂಲ ಪ್ರಕೃತಿ. ಇದರ ಮೂಲಕ ಸೌಂದರ್ಯೋಪಾಸನೆ. ಪ್ರಕೃತಿಯಲ್ಲಿ ಲೀನವಾಗಿದ್ದ ನಾನಾ ಧ್ವನಿ ವಿಶೇಷಗಳು, ಪಶು ಪಕ್ಷಿಗಳ ಕೂಗುವಿಕೆ, ಸಮುದ್ರದ ಮೊರೆತ ಇತ್ಯಾದಿ ಮಾನವನಲ್ಲಿ ಸುಪ್ತವಾಗಿದ್ದ ಸಂಗೀತವನ್ನು ಸಚೇತನಗೊಳಿಸುವ ಪರಿಕರಗಳಾಯಿತು. 64 ಕಲೆಗಳನ್ನು ಭಾರತೀಯ ಪುರಾತನ ಗ್ರಂಥಗಳು ತಿಳಿಸುತ್ತದೆ. ಇವುಗಳನ್ನು ಸ್ಥೂಲವಾಗಿ ಲಲಿತ ಕಲೆ, ವಿಜ್ಞಾನ ಕಲೆ, ವಾಣಿಜ್ಯ ಕಲೆ ಮುಂತಾಗಿ ವಿಂಗಡಿಸಬಹುದು. ಲಲಿತ ಕಲೆಯು ಸಂಸ್ಕಾರ ಮತ್ತು ಪ್ರತಿಭೆಯ ಮೂಲಕ ರೂಪುಗೊಳ್ಳುತ್ತದೆ. ಸಂಗೀತ, ನೃತ್ಯ, ನಾಟಕ, ಸಾಹಿತ್ಯ, ಶಿಲ್ಪ, ಚಿತ್ರ ಮುಂತಾದವು ಲಲಿತ ಕಲೆಗಳೆನಿಸುತ್ತದೆ. ಈ ಲಲಿತ ಕಲೆಗಳಲ್ಲಿ ಮೊದಲನೆಯದು ಸಂಗೀತ. ಮಾನವನು ತನ್ನ ಬದುಕನ್ನು ನಿರ್ವಹಿಸಲು ಉದ್ಯೋಗವನ್ನು ಅವಲಂಬಿಸುವನು. ಮನೋರಂಜನೆಗಾಗಿ ಹಲವಾರು ಕ್ರೀಡೆಗಳನ್ನು ಆಡುವನು. ವ್ಯಕ್ತಿತ್ವವನ್ನು ಕಲಾತ್ಮಕವಾಗಿಸಿಕೊಂಡು ಆಧ್ಯಾತ್ಮದತ್ತ ಸಾಗಲು ಲಲಿತ ಕಲೆಗಳನ್ನು ಮಾಧ್ಯಮವಾಗಿ ಬಳಸಿಕೊಳ್ಳುವನು. ಯಾವುದೇ ಲಲಿತ ಕಲೆಯನ್ನು ಸಾಧಿಸಿಕೊಂಡಾಗ ಆ ಕಲೆಯು ಅವನ ಚಿತ್ತಕ್ಕೆ ಆನಂದವನ್ನುಂಟು ಮಾಡುವುದಲ್ಲದೆ ಪರಿಪೂರ್ಣತೆಯ ಕಡೆಗೆ ಒಯ್ಯುತ್ತದೆ. ಕಲೆ ಹುಟ್ಟಿಕೊಳ್ಳದಿದ್ದರೆ ಮಾನವನ ಜೀವನ ಬರಡಾಗುತ್ತಿತ್ತು. ಕಲೆಯನ್ನು ಪ್ರಕೃತಿಯಿಂದಲೇ ಕಂಡುಕೊಂಡನು. ಅಂದರೆ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸುವುದರ ಮೂಲಕ ಮಾನವನ ಪ್ರತಿಭೆ ವಿಕಸನಗೊಂಡಿತು. ಸಂಗೀತದ ಹಿರಿಮೆಯ ವಿಭಾಗಗಳನ್ನು ಈ ಕೆಳಗಿನಂತೆ ವಿಂಗಡಿಸಲಾಗಿದೆ. ಮೊದಲನೆಯದು ಸಂಗೀತ, ಎರಡನೆಯದು ಸಂಗೀತ ಕಲೆಯ ಉಗಮ ಮತ್ತು ಬೆಳವಣಿಗೆ, ಮೂರನೆಯದು ಸಂಗೀತ ಮತ್ತು ಭೂಗೋಳ, ನಾಲ್ಕನೆಯದು ಸಂಗೀತ ಮತ್ತು ವಿಜ್ಞಾನ ಅಥವಾ ಭೌತಶಾಸ್ತ್ರ, ಐದನೆಯದು ಸಂಗೀತ ಮತ್ತು ವೈದ್ಯ, ಆರನೆಯದು ಸಂಗೀತ ಮತ್ತು ಗಣಿತಶಾಸ್ತ್ರ, ಏಳನೆಯದು ಸಂಗೀತ ಮತ್ತು ಸಮಾಜಶಾಸ್ತ್ರ, ಎಂಟನೆಯದು ಸಂಗೀತ ಮತ್ತು ವೇದಾಂತ, ಒಂಬತ್ತನೆಯದು ಸಾಂಸ್ಕೃತಿಕವಾಗಿ ಸಂಗೀತ, ಹತ್ತನೆಯದು ಸಂಗೀತದ ಆರೋಗ್ಯಜನಕ ಗುಣವಿಶೇಷಗಳು, 11ನೆಯದು ಸಂಗೀತ ಕಲಿಕೆಯ ಮಹತ್ವ. ಹರೇ ಓಂ. ಶ್ರೀಕೃಷ್ಣಾರ್ಪಣಮಸ್ತು.